ವಿಶೇಷ ರಥೋತ್ಸವದ ವಿಶೇಷ ಹೇಳಿ.
ಮೊದಲನೇದಾಗಿ ನಮ್ಮ ಮಂಡಿಕಲ್ಲು ತೇರು ಅಂದ್ರೆ ಒಂದು ಪ್ರಸಿದ್ಧವಾದಂತ ಒಂದು ತೇರಿದು. ಮಂಡಿಕಲ್ಲು ಅಂದ್ರೆ ಒಂದು ಪ್ರಸಿದ್ಧವಾದಂತ ತೇರು. ಇಂಥ ಜಾಗದಲ್ಲಿ ಇವತ್ತು ತೇರಿಗೆ ಎಲ್ಲ ಗ್ರಾಮಸ್ಥರು ಕರೆದಿದ್ರು. ಆದ್ರಿಂದ ಆ ದೇವರ ದರ್ಶನವನ್ನು ಪಡೆದು ನಾನು ನನ್ನ ಜೊತೆಗೆ ನಮ್ಮ ಈ ಭಾಗದ ನಾಯಕರಾದಂಥ ಆದಿನಾರಾಯಣವರು, ನಮ್ಮ ಹಿರಿಯರಾದಂಥ ಅನಿಲ್ ಅನ್ನೋರು, ಎಲ್ಲ ಗ್ರಾಮಸ್ಥರು ಎಲ್ಲರೂ ಸೇರಿ ಇವತ್ತು ಈ ದೇವಸ್ಥಾನದಲ್ಲಿ ದೇವರ ಪ್ರಾರ್ಥನೆ ಮಾಡಿದ್ದೀವಿ. ಒಳ್ಳೆ ಮಳೆಯಾಗ್ಲಿ ಬೆಳೆಯಾಗ್ಲಿ, ಆ ಚೌಡೇಶ್ವರ ತಾಯಿ ನಮ್ಮ ಜಿಲ್ಲೆಯ ಎಲ್ಲ ಜನವನ್ನು ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಒಳ್ಳೇದಾಗುತ್ತೆ ಅಂತ ಚೌಡೇಶ್ವರಿ ತಾಯಿ ಮೇಲೆ ನಂಬಿಕೆ ಇದೆ. ಹೌದು, ಇವಾಗ ಬೆಳಗ್ಗೆ ನಾನು ನಮ್ಮ ವಕ್ಲೇರಿಗೆ ಹೋಗಿದ್ದೆ. ವಕ್ಲೇರಿಯಲ್ಲಿ ತೇರ್ ನೋಡ್ಕೊಂಡು ಆಮೇಲೆ ನಮ್ಮ ಚುಂಚುದೇನಹಳ್ಳಿಗೆ ಬಂದು ಅಲ್ಲಿ ದೇವಸ್ಥಾನದ ಪೂಜೆ ನೋಡ್ಕೊಂಡು KOLAR ಲ್ಲಿ ಕಾರ್ಯಕ್ರಮ ನೋಡಿ ಬೆಳಗ್ಗೆ ಅಲ್ಲಿಂದ ಉತ್ನೂರು ತೇರ್ ನೋಡ್ಕೊಂಡು ಇವಾಗ ಮಂಡಿಕಲ್ ತೇರಿಗೆ ಬಂದಿದ್ದೇವೆ. ನಾನು ಏನಂದ್ರೆ ಇದು ಇವತ್ತಿಂದ ಬರ್ತಾ ಇರೋದಲ್ಲ, ಇಪ್ಪತ್ತು ನೀವು ಬರ್ದೇ ಇರೋಕ್ ಮುಂಚೆಯಿಂದ ನಾನು ಬರ್ತಾ ಇದ್ದೀನಿ ದೇವಸ್ಥಾನಗಳಿಗೆ. ನೀವು ನೀವು ಬರ್ದೇ ಇರೋಕ್ ಮುಂಚೆ ನಾನು ಬರ್ತಾ ಇದ್ದೀನಿ. ಆದ್ರಿಂದ ಯಾವತ್ತು ನನ್ನ ರೆಗ್ಯುಲರ್ ಬರುವಂಥದ್ದು ಇದನ್ನ ಆ ದೇವರ ಆಶೀರ್ವಾದ ಪಡೆಯುವಂಥದ್ದು. ಅದು ಖಂಡಿತವಾಗ್ಲೂ ನಮ್ಮ ತಾಲೂಕಲ್ಲಿರ್ತಕ್ಕಂಥ MULBAGAL ತಾಲೂಕಲ್ಲಿರ್ತಕ್ಕಂಥ ಎಲ್ಲಾ ದೇವಸ್ಥಾನದಲ್ಲಿ ಎಲ್ಲೇ ಕರೆದ್ರು ನಾನು ಖಂಡಿತವಾಗಿ ಮ್ಯಾಕ್ಸಿಮಮ್ ಆಗಿ ಅಟೆಂಡ್ ಮಾಡ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.